ಮಕ್ಕಳಲ್ಲಿ ಪಿಜ್ಜಾ ತಿನ್ನುವರಿದ್ದೀರಿ ಯಾರಾದ್ರು? ನೋ. ಎಷ್ಟು ಒಂದು ಪಿಜ್ಜಾಗೆ? Two ninety nine. ಹಾಂ, ಅಬೌವ್ ಹಂಡ್ರೆಡ್ ಅಂತ. ಒಂದು ಮುನ್ನೂರು ರೂಪಾಯಿ ಅಂತ ಹೇಳಿರಿ. ಮುನ್ನೂರು ರೂಪಾಯಿಗೆ ಐದು ಕಿಲೋ ಕನಿಷ್ಠ ಅಕ್ಕಿ ಬರ್ತದೆ. ಒಂದು ಕುಟುಂಬಕ್ಕೆ ಐದು ಕಿಲೋ ಅಕ್ಕಿ ಎಷ್ಟು ದಿನಕ್ಕೆ ಸಾಕು? ನೀವು ಈ ಐದು ನಿಮಿಷದಲ್ಲಿ ಮುನ್ನೂರು ರೂಪಾಯಿಯ ಪಿಜ್ಜಾ ಮೂರು ಜನ ತುಂಡು ಮಾಡಿ, ನಾಲ್ಕು ಜನ ತುಂಡು ಮಾಡಿ ತಿಂದು, ಹಾ ನಾನು ಏನೋ ಒಂದು ಅಮೆರಿಕದ ಪಿಜ್ಜಾ ತಿಂದೆ ಅಂತ ಹೇಳಿ ಸಂಭ್ರಮಿಸುವ ಬದಲು ಅದೇ ದುಡ್ಡಿನಲ್ಲಿ ಐದು ಕೆ ಜಿ ಅಕ್ಕಿಯನ್ನು ನೀವು ಹತ್ತು ದಿನ ಊಟ ಮಾಡೋದು. ಇನ್ನೊಂದು ಉದಾಹರಣೆ ಹೇಳ್ತೇನೆ. ಆಪಲ್ ಫ್ರೂಟ್ ಬಿಡಿ ಅಂತ ಹೇಳಿದ್ರೆ ಮೈ ಮೇಲೆ ಹಾರ್ಲಿಕ್ಕೆ ಬರ್ತಾರೆ ಜನ. ಫ್ರೂಟ್ ಡಾಕ್ಟರ್ ಫ್ರೂಟ್. ಒಂದು ಕಿಲೋ ಆಪಲ್ಗೆ ಎಷ್ಟಿದೆ? ಹಾ, ಇನ್ನೂರು ಇನ್ನೂರೈವತ್ತು ರೂಪಾಯಿ ಇದೆ ದೊಡ್ಡದಕ್ಕೆ. ಸಣ್ಣದಕ್ಕೆ ನೂರ ನಿನ್ನೆ ಎರಡು, ಅದು ಎಲ್ಲೇ ಸೈಜ್ ಉಂಟೇನಪ್ಪ. ಆ ದೊಡ್ಡ ಸೈಜೇ ತಗೊಳ್ಳಿ, ಅದು ಸಣ್ಣದನ್ನೇ ತಗೊಳ್ಳಿ. ಇನ್ನೂರೈವತ್ತು ರೂಪಾಯಿಗೆ ಐದು ಆಪಲ್ ಬರ್ತದೆ. ಒಂದು ಆಪಲ್ಗೆ ಐದು ರೂಪಾಯಿ, ಐವತ್ತು ರೂಪಾಯಿ. ಒಂದು ಕಿಲೋ ಬಂಗುಡೆ ಇನ್ನೂರೈವತ್ತು ರೂಪಾಯಿ ಇದೆ, ಅದು ಸ್ವಲ್ಪ ಕಡಿಮೆನೆ. ಬಂಗುಡೆ ಏಳು ಅಥವಾ ಎಂಟು ಬರ್ತದೆ ಒಂದು ಕಿಲೋ. ನೀವು ಒಂದು ಐ ಒಂದು ಆಪಲ್ಗೆ ಐವತ್ತು ರೂಪಾಯಿ ಕೊಡ್ತೀರಾ, ಅಲ್ಲ ಅದೇ ಐವತ್ತು ರೂಪಾಯಲ್ಲಿ ಒಂದು ಬಂಗುಡೆ ತಗೊಳ್ತೀರಾ, ಯಾವುದು ಒಳ್ಳೇದು? ನಾವು ಇದನ್ನು ಕೂಡ ನಾವು ಆಲೋಚನೆ ಮಾಡೋದಿಲ್ಲ. ಸಿಹಿ ತಿನಿಸುಗಳ ಜ ಸೇವನೆ ವಿಪರೀತ ಆಗುತ್ತೆ. ಹುಟ್ಟಿದ ಮಗುವಿಗೆ ತಾಯಿಯ ಹಾಲಿನ ಜೊತೆಗೆ ಮೊದಲನೇದು ತಿನ್ನಿಸ್ಲಿಕ್ಕೆ ಶುರು ಮಾಡುವಂಥದ್ದು ಸಿಹಿ ತಿನಿಸು. ಬೇರೆ ಬೇರೆ ರೀತಿಯ ಜೇನು ಇರ್ಬೋದು, ಸ್ವೀಟ್ಸ್ ಇರ್ಬೋದು, ಚಾಕ್ಲೇಟ್ ಇರ್ಬೋದು, ಬಿಸ್ಕಿಟ್ ಇರ್ಬೋದು. ಸಣ್ಣ ಮಕ್ಕಳು ಇರುವವರು ಇಲ್ಲಿದ್ದರೆ ನೀವು ಮೊದಲಾಗಿ ಮ ನಿಮ್ಮ ಮಗುವಿನ ಬಾಯಿಗೆ ಹಣ್ಣು ಅಥವಾ ಸ್ವೀಟನ್ನು ಹಾಕಿದಾಗ ಮಗುವಿನ ಪ್ರತಿಕ್ರಿಯೆ ಹೇಗೆ ಇರ್ತದೆ ಅಂತ ನೋಡಿ. ನಿಮಗೆ ನೆನಪಿದ್ರೆ ನೆನಪು ಮಾಡಿಕೊಳ್ಳಿ. ಯಾವ ಸಣ್ಣ ಮಗು ಕೂಡ ಸಿಹಿಯನ್ನ ಇಷ್ಟಪಡುವುದಿಲ್ಲ. ಅದು ಅದನ್ನು ತೆಗೆದು ಬಿಸಾಕ್ತದೆ, ನನಗೆ ಬೇಡ ಅಂತ. ಯಾಕೆ? ಅದು ನಮ್ಮ ಆಹಾರ ಅಲ್ಲ, ಮಗು ಇಷ್ಟಪಡುವುದಿಲ್ಲ. ಆದರೆ ನೀವು ಅದನ್ನು ತುರುಕಿಸುದು, ಇಲ್ಲ ನೀನು ತಿನ್ನು. ಇದು ಹೀಗೆ ತಿನ್ನಿಸಿ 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 ಮಗುವಿಗೆ ಅದು ಚಟ ಆಗಿಬಿಡ್ತದೆ. ಆಮೇಲೆ ಸಿಹಿ ಇಲ್ಲದೆ ಅದಕ್ಕೆ ಬದುಕಲಿಕ್ಕೆ ಆಗುವುದಿಲ್ಲ. ಸಿಹಿ ನೀವು ಕೊಡದಿದ್ರೆ ಮಗು ಗಲಾಟೆ ಮಾಡ್ತದೆ, ಹೊಡಿಲಿಕ್ಕೆ ಬರ್ತಾರೆ. ಯಾಕೆ? ಸಿಹಿ ಮತ್ತು ಶರಾಬು ಎರಡು ಒಂದು. ಅದಕ್ಕೆ ನಾನು ಹೇಳಿದೆ, ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಶರಾಬು ಸೇವಿಸದವರಲ್ಲಿ ಇಲ್ಲದೇ ಇದ್ದಂಥ ಲಿವರಿನ ಸಮಸ್ಯೆ, ಫ್ಯಾಟಿ ಲಿವರ್, ಇವತ್ತು ಶರಾಬು ಸೇವಿಸದೇ ಇದ್ದವರಲ್ಲಿ ಮೂವತ್ತೆಂಟು ಶೇಕಡ ವಯಸ್ಕರಲ್ಲಿ, ಮೂವತ್ತೈದು ಶೇಕಡ ಮಕ್ಕಳಲ್ಲಿ ಕಂಡು ಬರ್ತದೆ. ಯಾಕೆ? ಬೆಲ್ಲದಿಂದ, ಯಾವ ಹಣ್ಣಿನಿಂದ, ಯಾವ ಗೋಧಿ ಬಾರ್ಲಿಯಿಂದ ತಯಾರು ಮಾಡ್ತೀರೋ ಅದೇ ಸಕ್ಕರೆ, ಅದೇ ಬ್ರೆಡ್ಡು, ಅದೇ ಬಿಸ್ಕಿಟು, ಅದೇ ಫ್ರೂಟ್ ಫ್ರೂಟ್ ಜ್ಯೂಸ್ ನೀವು ತಗೊಂಡಾಗ ಯಾವ ರೀತಿ ಶರಾಬು ನಿಮ್ಮ ಲಿವರಿಗೆ ಸಮಸ್ಯೆ ಮಾಡ್ತದೆ, ಎಲ್ಲ ಆಹಾರಗಳು ಕೂಡ ಅದೇ ರೀತಿಯ ಸಮಸ್ಯೆಯನ್ನು ನಿಮ್ಮ ಲಿವರಲ್ಲಿ ಉಂಟು ಮಾಡ್ತದೆ. ಯಾವ ರೀತಿ ಶರಾಬು ನಮಗೆ ನಿಮಗೆ ಚಟ ಉಂಟು ಮಾಡ್ತದೆ, ಶರಾಬು ಕುಡಿದವನನ್ನು ಅದನ್ನು ಬಿಡಿಸ್ಬೇಕಾದ್ರೆ ಇಪ್ಪತ್ತೆಂಟು ದಿನ ಒಂದು ತಿಂಗಳು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಬೇಕಾಗ್ತದೆ. ಇಲ್ಲ ಅದರದ್ದೇ ಆಸ್ಪತ್ರೆಗಳಿದೆ ಚಟ ಬಿಡಿಸುವಂಥದ್ದು, ಮದ್ಯ ವರ್ಜನ ಶಿಬಿರ ಎಲ್ಲ ನೀವು ಕೇಳಿರ್ಬೋದು, ಅದೇ ಆಸ್ಪತ್ರೆಗಳಿದೆ.
ಈ ಸಿಹಿ ತಿನಿಸುಗಳನ್ನು ತಿಂದು ಅಭ್ಯಾಸ ಆದವರು ಕೂಡ ಅದರಿಂದ ಹೊರಗೆ ಬರಲಿಕ್ಕೆ ಅದು ಅಷ್ಟು ಗಂಭೀರ ರೂಪದಲ್ಲಿ ಅಲ್ಲದಿದ್ರೂ ಕೂಡ ಅವರು ಕೂಡ ಚಡಪಡಿಸ್ತಾರೆ. ಅದರಿಂದ ಈ ಎಲ್ಲ ಆಧುನಿಕ ರೋಗಗಳು ಈ ರೀತಿಯಾಗಿ, ಹೃದಯಾಘಾತಕ್ಕೂ ಅದೇ ಕಾರಣ, ಆಮೇಲೆ ಇದು ಏನು ಕೊಲೆಸ್ಟ್ರಾಲ್ ಕಾರಣ ಅಲ್ಲ. ಇವತ್ತೆಲ್ಲ ನಮ್ಮ ತಲೆ ಮೇಲೆ ಕೊಲೆಸ್ಟ್ರಾಲ್, ಡಾಕ್ಟರ್ ಇಂದು ಕೊಲೆಸ್ಟ್ರಾಲ್ ಜಾಸ್ತಿ ಉಂಟು ಸರ್, ಒಂಜಿ ತೂದು ಪನ್ಲೆ. ನಾನು ಅಂತ ರಿಪೋರ್ಟ್ ನೋಡ್ಲಿಕ್ಕೆ ಹೋದ, ನನಗೆ ಕೊಲೆಸ್ಟ್ರಾಲ್ ತೋರಿಸ್ಬೇಡಿ, ಅದರಲ್ಲಿ ನೀವು ಟ್ರೈಗ್ಲಿಸರೈಡ್ ತೋರಿಸಿ ಅಂತ ಹೇಳೋದು. ಅಲ್ಲ, ಅದು ಬೇಡ ಸರ್, ನೀವು ಕೊಲ್ ಟ್ರೈ ಕೊಲೆಸ್ಟ್ರಾಲ್ ಜಾಸ್ತಿ ಉಂಟು ಸರ್. ಟ್ರೈಗ್ಲಿಸರೈಡ್ ಐನೂರು ಇರ್ತದೆ, ಅವನಿಗೆ ತಲೆ ಬಿಸಿ ಇರೋದು ಇನ್ನೂರ ಮೂವತ್ತಿರುವ ಕೊಲೆಸ್ಟ್ರಾಲ್ ಮಾತ್ರ. ಕೊಲೆಸ್ಟ್ರಾಲ್ಗಿಂತ ಹೆಚ್ಚು ಅಪಾಯಕಾರಿಯಾಗಿರುವಂಥದ್ದು ನಿಮ್ಮ ರಕ್ತದಲ್ಲಿ ಕಂಡುಬರುವ ಟ್ರೈಗ್ಲಿಸರೈಡ್. ಅಂದರೆ ನಿಮ್ಮ ರಕ್ತದಲ್ಲಿ ಸುತ್ತುತ್ತಾ ಇರುವಂಥ ಮೇಧಸ್ಸು. ಇದು ರಕ್ತದಲ್ಲಿ ಇರುವಂಥದ್ದು ನಿಮ್ಮ ರಕ್ತನಾಳಕ್ಕೆ ಅಂಟಿಕೊಳ್ತದೆ, ರಕ್ತನಾಳಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ. ಅದರ ಪರಿಣಾಮವಾಗಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗುವುದೇ ಹೊರತು ಕೊಲೆಸ್ಟ್ರಾಲ್ ಇಂದ ರಕ್ತನಾಳ ಹಾಳಾಗುವುದಲ್ಲ. ಆದರೆ ನಮ್ಮ ನಾವು ದಾಳಿ ಮಾಡೋದು ಕೊಲೆಸ್ಟ್ರಾಲ್. ಎಲ್ಲದಕ್ಕೆ ನೆಹರು ಗಾಂಧಿ, ನಾನು ಇದನ್ನು ಉದಾಹರಣೆ ಕೊಡು, ಎಲ್ಲದಕ್ಕೆ ನೆಹರು ಗಾಂಧಿಯನ್ನು ನಾವು ದೂರ್ತೇವಲ್ಲ, ಅದೇ ಎಲ್ಲದಕ್ಕೆ ಕೊಲೆಸ್ಟ್ರಾಲ್ ಅನ್ನು ದೂರುದು, ಎಲ್ಲದಕ್ಕೆ ವಿಟಮಿನ್ ಡಿ ಅನ್ನು ದೂರುದು. ಆ, ಸ- ಸಕ್ಕರೆಯನ್ನು ಬಿಡಿ, ಬೆಲ್ಲ ಬಿಡಿ, ಜೇನು ತಿನ್ನಬೇಡಿ, bread, biscuit, noodles, pizza, pasta ಇಂಥವನ್ನೆಲ್ಲ ಬಿಡಿ. ಯಾರು ಮೀನು, ಮಾಂಸ, ಮೊಟ್ಟೆ ತಿನ್ನುವವರಿದ್ದೀರಿ, ಅದನ್ನು ಎಷ್ಟು ಬೇಕಾದರೂ ತಿನ್ನಿ. ಅದರ ಜೊತೆ ತುಂಬ ತರಕಾರಿಯನ್ನು ಸೇವನೆ ಮಾಡಿ. ಇದು ನಮ್ಮ ಆರೋಗ್ಯದ ಗುಟ್ಟು. ಅದರ ಜೊತೆಗೆ ದಿನಕ್ಕೊಂದು ಮೂವತ್ತರಿಂದ ನಲವತ್ತು ನಿಮಿಷ ವೇಗವಾಗಿ ನಡೆಯುವುದು.